ಚಂಪಕಮಾಲ, ತಮ್ಮ ಅನುಭವ.
ನಮಸ್ಕಾರ ಸರ್.
ನಮಸ್ಕಾರ.
ಹೇಗಿದ್ದೀರಾ?
ಸೂಪರ್ ಮೇಡಮ್, ನೀವ್ ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ ಸರ್.
ಎಸ್, ತಮ್ಮ ಅನುಭವ.
ಫಸ್ಟ್ ಆಫ್ ಆಲ್ ನನ್ಗೆ ತುಂಬಾ ನೀ ಪೇನ್ ಇತ್ತು. ನಾನು ಮತ್ ನಿಮ್ ಹತ್ರ ಬರುವಾಗ ನಡಿಯಕ್ಕೂ ಆಗ್ತಿರಲ್ಲ.
ಹ್ಮ್
ಅಯ್ಯೋ, I don't know, ತುಂಬಾ ಜನರು ವಯಸ್ಸಾದವ್ರು ಸ್ವಲ್ಪ ಒಂದ್ ಸ್ಲ್ಯಾಂಟ್ ಆಗಿ ಹಿಂಗ್ ನಡೀತಾರಲ್ಲ, ಹಾಗೆ ನಡೀತಾ ಇದ್ದೆ.
ಹ್ಮ್ ಹ್ಮ್
ಆ ಎಲ್ರು ನೋಡ್ದವ್ರೆಲ್ಲ ಯಾಕೆ ಹಿಂಗ್ ನಡೀತಾ ಇದೀಯಾ, ಆಮ್, ದಪ್ಪನೂ ಇದ್ದೆ ಅವಾಗ ಸ್ವಲ್ಪ. ನಿಮ್ಮ ಹತ್ರ ಬಂದ್ಮೇಲೆ ten kgs I lost ten kgs.
ಹ್ಮ್ ನೋಡಿ, ವೇಟ್ ಲಾಸ್ ಆಗ್ಬೋದು ಈ ಕೋರ್ಸಲ್ಲಿ.
ಹೌದು, ಆ, ನಾನೇ ನಾನೇ ಗ್ಯಾರಂಟಿ ಅದಕ್ಕೆ. ಹ್ಮ್, ಮತ್ತೆ ನೀ ಪೈನ್ ನಾನು ಒಂದ್ ಸಿಕ್ಸ್ ಸಿಟ್ಟಿಂಗ್ ನಿಮ್ಮ ಹತ್ರ ಬಂದಿದ್ದೀನಿ ಸರ್.
ಹಾ.
ಪೈನ್ ಇಲ್ವೇ ಇಲ್ಲ ಈಗ.
So you can jump also.
Yes, I can jump also, I can run. ಈಗ ನೋಡ್ದವ್ರೆಲ್ಲ, ನೀವು ಹೇಗ್ ನಡೀತಾ ಇದ್ದೆ ನೀನು, ಈಗೇನು ಎಷ್ಟ್ ಚೆನ್ನಾಗಿ ನಡೀತಾ ಇದೀಯಾ, so many people commenting on that.
<laughs>
ನನಗೆ ಬೇಡಪ್ಪ, ಯಾರು ಕಮೆಂಟ್ ಮಾಡೋದ್ ಬೇಡ, ನಾನು ಹೆಂಗೆ ಚೆನ್ನಾಗಿರ್ಲಿ.
ದೃಷ್ಟಿ ಆಗ್ಬಿಡುತ್ತೆ ಅಂತ ನಿಮ್ಗೆ.
ಹೌದು. ಆಮೇಲೆ ಮತ್ತೊಂದು ಫೀಡ್ಬ್ಯಾಕ್, ನಂಗೆ ತುಂಬಾ ಕೋಲ್ಡ್ ಆಗ್ಬಿಟ್ಟಿತ್ತು. ಆಮ್, ಎಲ್ಲಿ ಎಲ್ಲ ಪಾಯಿಂಟ್ ಕೊಟ್ಟೆ, ಕಲರ್ ಕೊಟ್ಟೆ, ಎಲ್ಲೂ ಹೋಗ್ಲಿಲ್ಲ. ಆಮೇಲೆ ಲಿವರ್ ಒನ್ ಟಚ್ ಮಾಡ್ಕೊಂಡೆ ಒಂದು ten second. Actually stomach hit ಆಗಿ ಇದಾಗಿ ಆ, ಅಲ್ಲಿಂದ ಕಫ ಎಷ್ಟು ತೆಗೆದ್ರು ಕಫ. ಇವಾಗ ಹಂಗೆ ಫುಲ್ ಹಂಗೆ ಮೆಲ್ಟ್ ಆದೋ ತರ ಫುಲ್ ಮೆಲ್ಟ್ ಆಗ್ಬಿಟ್ಟಿದೆ. ಏನು ಹ್ಮ್ super ಆಗಿ ಆ, ವಾಸಿ ಆಗೋಯ್ತು.
So you are ಅದ್ಭುತವಾಗಿ ನೋಡಿ.
ನಿಜವಾಗ್ಲೂ it's all because of you.
So doctor ಹೇಳಿದ್ರ ಸರ್ಜರಿ ಮಾಡ್ಬಿಡೋಣ, ನೀರ್ ರಿಪ್ಲೇಸ್ ಮಾಡ್ಬಿಡೋಣ ಅಂತ?
ನಾನ್ ಡಾಕ್ಟರ್ ಹತ್ರ ಹೋಗಿರ್ಲಿಲ್ಲ ಸರ್. ನಾನ್ ಎಕ್ಸರ್ಸೈಸ್ ಮಾಡ್ತಾ ಇದ್ದೆ, ಸ್ವಿಮ್ಮಿಂಗ್ ಮಾಡ್ತಾ ಇದ್ದೆ. ಬಟ್ ನಿಮ್ಮನ್ ಮೀಟ್ ಮಾಡಿದ್ಮೇಲೆ ನನಗ್ ನೋವಿಲ್ಲ.
ನೋವಿಲ್ಲ ಅಷ್ಟೇ.
ಹೌದು. ಹ್ಮ್
ಅದ್ಭುತವಾಗಿ ಈ ಕೋರ್ಸ್ ಅಲ್ಲಿ ಇದನ್ನ ಎಂಡ್ ಟು ಎಂಡ್ ಕಲ್ತ್ಕೊಂಡು ನಿಮ್ ತರ ಸುಮಾರು ಜನ ಸಫರ್ ಆಗ್ತಿದ್ದಾರೆ ಸಮಾಜದಲ್ಲಿ, ಅವ್ರನ್ನ ವಾಸಿ ಮಾಡ್ತಾ ಹೋಗಿ.
ಎಸ್ ಸರ್, ನಿಜವಾಗ್ಲು ಆ ಗುರಿಲೇ ಇದ್ದೀನಿ ಸರ್.
ಒಳ್ಳೇದಾಗ್ಲಿ. Thank you very much.
Thank you so.